ನಾಥು ಒಂದ್ ಕಡೆ, ವೈ ಕೆ ರಾಮಯ್ಯ ಒಂದ್ ಕಡೆ, ರಾಮಕೃಷ್ಣ ಹೆಗಡೆ, ನಂಜೇಗೌಡರು ಒಂದ್ ಕಡೆ, ಎ ಕೆ ಸುಬ್ಬಯ್ಯನವ್ರ ಕಾಟ, ನಾಣಯ್ಯನವರು ಎಲ್ಲ ನೋಡ್ತಾ ಇದ್ದೆ. ನನಗೇನ್ ಮಾಡೋದು, ಓದ್ಲಿಲ್ಲ, ಕಾಲೇಜಲ್ಲಂತೂ ಓದ್ಲಿಲ್ಲ, ತಲೆ ಸೀಳದು ಮೂರು ಅಕ್ಷರ ಬರ್ಲಿಲ್ಲ. ಇವತ್ತೇನ್ ಮಾತಾಡ್ತಾ ಇದ್ದೀನಿ, ನನ್ನ ಅನುಭವದಲ್ಲಿ ಮಾತಾಡ್ತಾ ಇದ್ದೀನಿ, not an education. But ಕೊನೆಗೆ experience also makes man perfect. ಕೊನೆಗೆ ನಾನಂತೂ ಲಾಯರ್ ಆಗಿಲ್ಲ, ನನ್ನ ಮಗನಾರ ಲಾಯರ್ ಮಾಡ್ಬೇಕು ಅಂತ ಈಗ ಲಾಯರ್ ಕೆಲಸಕ್ಕೆ ನನ್ನ ಮಗನ ಲಾಯರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದೀನಿ ಲಾಯರ್ಗಳು, ನಾವೆಲ್ಲ ಚೇರ್ ಬಡ್ದಾಡ್ತಾ ಇದೀವಿ, ನಿಮ್ ಚೇರೇ ಬೇಡ ಅಂತ ಕೂತಿದ್ದೀರಿ, ಬಂದ್ ಚೇರ್ ಕೂತ್ಕೊಂಡ್ರಪ್ಪ. ಚೇರ್ ಸಿಕ್ಕಿದೆ ಕಷ್ಟ, ಅದನ್ನ ಸಿಕ್ಕಿದಾಗ ಟಪ್ಪರ್ ಬಂದು ಕೂತ್ಕೊಳ್ಳೋದು ಕಲಿಬೇಕು ನೀವೆಲ್ಲ. ನೋಡಿದ್ರೆ ಬಹಳ ನೀವು ಬಹಳ ತ್ಯಾಗಿಗಳ ತರ ಕಾಣ್ತಾ ಇದ್ದೀರಿ. ಎಷ್ಟೊಂದು ಚೇರು ಒಳ್ಳೆ ಫಸ್ಟ್ ಕ್ಲಾಸ್ ಭವನ ಎಲ್ಲ ಮಾಡೋರೆಲ್ಲ ಆಪರ್ಚುನಿಟಿ ಸಿಗೋದು ಬಹಳ ಕಷ್ಟ. ಆಪರ್ಚುನಿಟಿ ಸಿಕ್ಕಿದಾಗ ತಾವೆಲ್ಲ ಉಪಯೋಗಿಸ್ಕೊಳ್ಬೇಕು. ಇವತ್ತು ಕೆಂಪೇಗೌಡರ ಜನ್ಮದಿನಕ್ಕೆ ಬಂದಿದ್ದೀವಿ. ನಾನು ಈ ಬಾರಿ ಈ ಇಲಾಖೆನ, ಬೆಂಗಳೂರು ನಗರದ ಇಲಾಖೆನ ಬಹಳ ಪ್ಯಾಷನ್ ಆಗಿ ತಗೊಂಡಿದ್ದೀನಿ. ಏನಾದ್ರು ಮಾಡಿ ಸಾಧನೆ ಮಾಡಲೇಬೇಕು ಅಂತ. ನಾನು ಹಿಂದೆ ಸೆಂಟ್ರಲ್ ಜೈಲಿಂದ ಬಂದಾಗ, ತಿಹಾರ್ ಜೈಲಿಂದ ಈಚೆ ಬಂದಾಗ ಯಾಕೆ ಹೋದೆ ಏನು ಹೋದೆ ಅಂತ ಇದೇನು ಹೇಳಕ್ ನೆಸೆಸಿಟಿ ಇಲ್ಲ, it's all political, ನಿಮ್ಗೂ ಗೊತ್ತಿದೆ. ಈಚೆ ಬಂದಾಗ ಒಂದು ಮಾತು ಹೇಳಿದೆ ಪ್ರೆಸ್ ಕಾನ್ಫರೆನ್ಸ್ ಮಾಡ್ಬಿಟ್ಟು, ಈಗೂ ಬಹಳ ಜನ ಕೋಟ್ ಮಾಡ್ತಾರೆ. By birth I am an agriculturist, by profession I am a businessman, by choice I am an educationist, by passion I am a politician ಅಂತ ಒಂದು ಮಾತು ಹೇಳಿದೆ. ಹಂಗೆ ಇವತ್ತು ನಾನು ರಾಜಕಾರಣನ ಮಾಡಲೇಬೇಕು ಅಂತೇಳಿ ಬಹಳ ಚಿಕ್ಕ ವಯಸ್ಸಲ್ಲೇ ಸ್ಕೂಲಲ್ಲಿದ್ದಾಗನೇ ಒಬ್ಬ ಎಮ್ ಎಲ್ ಎ ಆಗ್ಬೇಕು ಅಂತ ತೀರ್ಮಾನ ಮಾಡಿ, ಸಂಕಲ್ಪ ಮಾಡಿ, ಹೋರಾಟ ಮಾಡಿಕೊಂಡು ಒಬ್ಬ ಸ್ಟೂಡೆಂಟ್ ಲೀಡರ್ ಆಗಿ ಇಲ್ಲಿವರೆಗೂ ಬೆಳ್ಕೊಂಡು ನಾನು ಬಂದಿದ್ದೀನಿ. ಈ ಇಲಾಖೆ ಬೆಂಗಳೂರು ನಗರ ಕೆಂಪೇಗೌಡರು, ನಮ್ಮಪ್ಪ ಕೆಂಪೇಗೌಡ, ಅವರಪ್ಪ ಕೆಂಪೇಗೌಡ, ಅವರಪ್ಪ ಕೆಂಪೇಗೌಡ, ಎಲ್ಲಿಂದ ಬಂತು ಗೊತ್ತಿಲ್ಲ. ಬಟ್ ಎಂಟೈರ್ ನಮ್ಮ ಮನೇಲಿ ಯಾರೇ ಮನೇಲಿ ಹುಟ್ಟಿದ್ರು ಕೂಡ ನನ್ನ ಹೆಸರು ಕೆಂಪೇಗೌಡರು ಅಂತಾನೆ ಇಡಬೇಕು ಅಂತ ಮೊದಲಿಂದ ಅದೇನೋ that is the history. So ಅದಕ್ಕೆ ನನ್ನ ಮಗನ ಹೆಸರು ಆಕಾಶ್ ಕೆಂಪೇಗೌಡ, ನನ್ನ ತಮ್ಮನ ಹೆಸರು ಡಿ ಕೆ ಸುರೇಶ್ ಕೆಂಪೇಗೌಡ ಅಂತ ಇತ್ತು, ಆಮೇಲೆ ಸುರೇಶ್ ಇಟ್ರು. ನನ್ನ ಹೆಸರು ಚಿಕ್ಕ ಹುಡುಗನಲ್ಲಿ ಕೆಂಪೇಗೌಡ ಅಂತ ಇಟ್ರು. ಕೊನೆಗೆ ಆಗ ನಿಜಲಿಂಗಪ್ಪನವ್ರು ಚೀಫ್ ಮಿನಿಸ್ಟರ್ ಅಂತೆ, ಶಿವಾದ ಮೂರ್ತಿ ಅಂತ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ನಾನು ಹರಕೆ ಮಾಡಿಕೊಂಡು ಕೊನೆಗೆ ಶಿವಕುಮಾರ್ ಅಂತ ಇಟ್ರು. ಸೊ ಹಂಗೇನೇನೋ ಇದೆ. ಇವತ್ತು ಕೆಂಪೇಗೌಡರು ನಮ್ಗೆ ಆವತ್ತಿನ ಕಾಲದಲ್ಲಿ ನಮ್ಮ ಗೌಡ್ರು ಹೇಳ್ದಂಗೆ ಬಹಳ ಉದಾರ ಮನಸ್ಭಾವದಿಂದ ಇವತ್ತು ಈ ಈ ನಗರವನ್ನ ಕಟ್ಟಿ ನಿಮ್ಗೆ ನಮ್ಗೆಲ್ಲ ಒಂದು ದೊಡ್ಡ ಆಶ್ರಯ ಮಾಡಿದ್ದಾರೆ. ಅವ್ರು ಒಂದು ಹೇಳ್ಬೇಕು, ಕೃತಜ್ಞ ಕೃತಜ್ಞತಾ ಮನೋಭಾವ ಇಟ್ಕೊಳ್ಬೇಕು ಅಂತ ಅವ್ರು ಹೇಳಿದ್ರು. ಅಂದ್ರೆ ಅರ್ಥ, if you forget the root, you will not get the fruit ಅಂತ. ಸೊ ಅಲ್ಟಿಮೇಟ್ಲಿ ನೀವೇನು ಫ್ರೂಟ್ ಅನ್ನ ಇಟ್ಕೊಂಡು ನೆನ್ಪಿಟ್ಕೊಂಡಿರ್ತೀರಿ, ಉಪಕಾರ ಸ್ಮರಣೆ ಇಟ್ಕೊಂಡಿರ್ತೀರಿ ಬೆಂಗಳೂರು ನಗರಕ್ಕೆ ಅಂತ. ನಾನು ಹಿಂದೆ ಯಾವಾಗ ಒಂದು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದಾಗ ಒಂದು ಮಾತು ಹೇಳಿದ್ದೆ. ಈಗ ಇವರು ನಮ್ಮ ಕುವೆಂಪು, ರಾಷ್ಟ್ರ ಕುವೆಂಪು, ಕುವೆಂಪುರವರ ಏನು ಗೀತೆ ಇದೆಯಲ್ಲ, ಅದನ್ನ ನಮ್ಮ ನಾಡಗೀತೆ ಮಾಡಿದ್ರು, ಮೇಡ್ ನಾಡಗೀತೆ. ಅದಾದ್ಮೇಲೆ ಕರೆದು ಬಂದಾಗ, you should remember four Ks in Karnataka. ಒಂದು ಕೆಂಪೇಗೌಡ ಬಿಲ್ಟ್ ಬ್ಯಾಂಗ್ಳೂರ್, ಒಂದು ಕೆಂಗಲ್.